Hello friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ಬ್ಲಾಗು. ಬೆಳಿಗ್ಗೆ ಟಿಫನ್ಗೆ ಬಂದು ದೋಸೆನೂ ಪೂರಿನೂ ಎರಡನ್ನೂ ಮಾಡಿದ್ದೆ. ನಮ್ಮ ತಾಯಿ ಇದ್ದರು, ಅವ್ರಿಗೆ ಮೂವಿ ಹಾಕ್ಕೊಟ್ಬಿಟ್ಟು ನಾನು ಕೆಲಸ ಮುಗಿಸ್ಕೊತಾ ಇದ್ದೆ. ಅವ್ರಿಗೆ ಟಿಫನೆಲ್ಲ ಮಾಡಿಕೊಟ್ಮೇಲೆ ಕಾಫಿನೂ ಮಾಡಿಕೊಟ್ಟೆ. ಈಗ ಮನೆಯೆಲ್ಲ ಒರೆಸ್ಬೇಕಾದ್ರೆ ಕಸ ಎಲ್ಲ ಗುಡಿಸಿ ಅವ್ರು ಕೂತ್ಕೊಂಡು ಮೂವಿ ನೋಡ್ತಾಯಿದ್ರು. ಇದಾದಮೇಲೆ ಮನೆ ಹೋಗ್ತೀನಿ, ಮಾರ್ಕೆಟ್ಗೆ ಹೋಗಬೇಕು, ಸ್ವಲ್ಪ ಸಾಮಾನು ತರಬೇಕು ಅಂತ ನನ್ನ ತಂಗಿ ಜೊತೆ ಹೋದರು. ನಾಳೆ ಶುಕ್ರವಾರ ಇರೋದ್ರಿಂದ ಇದು ಇವತ್ತು ಗುರುವಾರದ ವ್ಲಾಗ್. ಇದು ಗುರುವಾರ ಬಂದು ನಾನು ಸುಮಾರು ಕೆಲಸ ಮುಗಿಸ್ಕೊಂಬಿಡ್ತೀನಿ. ದೇವ್ರ ಮನೆ ಕೆಲಸ, ಮನೆ ಕ್ಲೀನ್ ಮಾಡೋದು ಎಲ್ಲ ಮಾಡ್ಕೊಬಿಡ್ತೀನಿ. ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡೋಕ್ಕಾಗುತ್ತೆ ಅಂತ, ಎಲ್ಲ ಒಂದೇ ದಿನ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಅಂತ ಹಿಂದಿನ ದಿನವೇ ಎಲ್ಲ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ನನಗೆ ಬಂದು 2-3 ದಿನ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಬೇಜಾರಲ್ಲಿದ್ದು ನಾವು. ಮೊದಲೇ ನಾವು ನಮ್ಮ ಆಂಟಿ ಮನೆಯದು ಏನು ಮಾಡೋದು, ಮನೆ ಸಿಗ್ತಾ ಇಲ್ವಲ್ಲ ಅಂತ ಅದೊಂದು ಯೋಚನೆ ಇತ್ತು. ಹಾಗೆಯೇ ನಮ್ಮ ಮನೆ ಕಿಚನ್ ಟ್ಯಾಪ್ ಇದೆಯಲ್ಲ, ನೀರು ಸೋರ್ತಾನೆ ಇತ್ತು. ಅದಕ್ಕೆ ಹೇಳೋದ ಬೇಡವಾ, ಏನು ಮಾಡೋದು, ಯಾಕಂದರೆ ಏನು ಹೇಳಿದ್ರು ಬಂದಾಗಿಂದ ಏನು ಮಾಡಿಕೊಡೋದೇ ಇಲ್ಲ. ಅದೇ ಬೇರೆಯವ್ರಿಗೆ ಅಂದರೆ ಅದೇನೋ ನಮ್ಮನ್ನು ನೋಡಿದ್ರೆ ಹಂಗೆ ಮಾಡ್ತಾರೆ. ಅದರಲ್ಲೂ ಈ ಬಿಲ್ಡಿಂಗಲ್ಲೇ ಜಾಸ್ತಿ ಕೊಟ್ಟಿರೋದು ಲೀಸ್ಗೆ ನಾವೇ ದುಡ್ಡು ಜಾಸ್ತಿ, ರೆಸ್ಪೆಕ್ಟ್ ಕೂಡ ನಮಗೂ ಕೊಡೋಕ್ಕೆ ಒಂಥರ ಮಾಡ್ತಾರೆ ಅವರು. ಆದರೂ ಅವ್ರ ಓನರ್ ಬಂದು ಏನು
ಮಾಡಿಕೊಡೋದೇ ಇಲ್ಲ, ಅವ್ರು ಹೇಳಿದ್ದೇ ರೂಲ್ಸು, ಅವ್ರದ್ದೇ ಕಾನೂನು.
ನಾವು ಕೂಡ 4 ವರ್ಷ ಆಯ್ತಲ್ವ, ಇನ್ನೊಂದು 3 ವರ್ಷ ಕಂಟಿನ್ಯೂ ಮಾಡಿಬಿಟ್ಟಿದ್ದೀವಿ. ಯಾಕಪ್ಪ ಮಾಡ್ದು ಅನ್ಸ್ಬಿಟ್ಟೈತೆ. ಮನೆ ಮಾತ್ರ ಸಿಕ್ಕಿದ್ರೆ ಮಾತ್ರ ಹೊರ್ಟೋಗ್ಬಿಡ್ತಿದ್ದು. ಆ ನೀರು ಸೋರ್ತೈತೆ, ಅದಕ್ಕೆ ಕರಿಯೋದ ಬೇಡವಾ ಅಂತ ನಾವೇ ಯೋಚನೆ ಮಾಡ್ತಾ ಕೂತಿದ್ದು. ನೋಡಿದ್ರೆ ಪಕ್ಕದ ಮನೆಗೆ ಏನಕ್ಕೋ ಬಂದಿದ್ರು ಅಂದ್ಬಿಟ್ಟು, ಹಣ ಈ ಥರ ಸ್ವಲ್ಪ ನೀರು ಸೋರ್ತೈತೆ ಅಂದೆ. ಅದಕ್ಕೆ ಬಂದು ನೋಡ್ತೀನಿ ಅಂದರು. ಬಂದು ನೋಡಿದ್ಮೇಲೆ, ಓ ಏನಮ್ಮ ಇಷ್ಟೊಂದು ನೀರು ಹೋಗ್ತೈತೆ, 4 ಟ್ಯಾಂಕ್ ನೀರು ಹೋಗ್ಬಿಟ್ಟಿರುತ್ತೆ ಅಂದರು. ಆ ನೀರನ್ನ ಹಿಡ್ದು ತೊಳಿಬೇಕು, ಈ ಥರ ವೇಸ್ಟ್ ಮಾಡಬಾರ್ದು ಅಂದರು. ಹಿಡ್ದೆ ತೊಳಿತಾ ಇದ್ದೀನಿ ಸುಮಾರು ಸರಿ ಅಂತ ಹೇಳ್ದೆ. ಅದಕ್ಕೆ ಕರೆದಿದ್ದು ನಿಮಗೆ ಅಂದರೆ, ಏನಿಲ್ಲ, ನೀವೇನು ಮಾಡಿ ಟ್ಯಾಪು ಬೇರೆ ಸರಿ ಮಾಡಿಬಿಡಿ, ಇಲ್ಲಾಂದರೆ ಆಳು ಕರೆದ್ಬಿಟ್ಟು ಸರಿ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾನಂದೆ, ಅಲ್ಲಣ್ಣ ಏನು ಹೇಳಿದ್ರು ನಮಗೆ ಹೇಳ್ತೀರಲ್ಲ, ನೀವು ಬಂದಾಗಿಂದ ಏನು ಮಾಡಿಕೊಡೋದೇ ಅಲ್ವಾ, ಏನು ಕೇಳಿದ್ರು ಮಾಡಲ್ಲ ಮಾಡಲ್ಲ ಅಂತೀರಲ್ಲ, ಬೇರೆಯವ್ರಿಗೆ ಮಾತ್ರ ಬಿಲ್ಡಿಂಗಲ್ಲಿರೋರಿಗೆ ಮಾಡಿಕೊಡ್ತೀರಲ್ಲ ಅಂದೆ. ಅದಕ್ಕೆ ಅದೆಲ್ಲ ಆಗಲ್ಲ ಕಣಮ್ಮ, ನಮಗೆ 1000 ಯೋಚನೆ ಐತೆ, ನೀನು ಸುಮ್ಮನೆ ಮಾತಾಡ್ತಾ ಇರಬೇಡ ಅಂತ ನನ್ನೇ ಗದರಿಸ್ತಾ ಇದ್ರು.
ಯಾವಾಗಲೂ ನೀವೇ ಮಾತಾಡ್ತಾ ಇರ್ತೀರ, ನಾವು ಏನು ಹೇಳಕ್ಕೆ ಬರ್ತೀವಿ ಅಂತ ಅನ್ನೋದು ಕೇಳೋದೇ ಇಲ್ಲ.
ಏನಾರ ಹೇಳ್ತಾ ಇದ್ರೆ, ಅವರೇ ಮಾತಾಡ್ತಾ ಇದ್ರೆ ನಮ್ಮನ್ನ ಮಾತನ್ನ ನಿಲ್ಲಿಸ್ಬಿಟ್ಟು ಅವರೇ ಮಾತಾಡ್ತಾ ಇರೋಂಗೆ ಮಾತಾಡ್ತಾ ಇರೋದು. ಆಮೇಲೆ ಸೆಂಟ್ರಲ್ಲಿ ಫೋನ್ ಹಿಡ್ಕೊಂಡು ಸುಮ್ಮನಾದ್ರೂ ಫೋನಲ್ಲಿ ಮಾತಾಡ್ಕೊಂಡು ಹಂಗೇ ಹೊರ್ಟೋಗ್ಬಿಡೋದು, ಹಂಗೆಲ್ಲ ಮಾಡ್ತಾರೆ ಅವರು.
ನನ್ನ ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ನಾನು ನಿಮಗೆ ಮನೆ ಕೊಟ್ಟಿದ್ದೀನಿ, ನಾವು ಇಷ್ಟು ಚೆನ್ನಾಗಿರೋ ಮನೆ ಕೊಟ್ಟಿರೋದಕ್ಕೆ ನೀವಿರೋದು ಅಂತೆಲ್ಲ ಮಾತಾಡ್ತಾಯಿದ್ರು.
ಹಲೋ ಫ್ರೆಂಡ್ಸ್, ಇವತ್ತು ಮನೆಯೆಲ್ಲ ಕ್ಲೀನಾಗಿ ಕಸ ಗುಡಿಸಿ ನಾಳೆಗೆ ಶುಕ್ರವಾರ ಇರೋದಕ್ಕೆ
ಸುಮಾರು ಕೆಲಸ ಇವತ್ತೇ ಮುಗಿಸ್ಕೊಂಬಿಟ್ಟೆ, ನಾಳೆ ಬೇಗ ಎದ್ದು ಪೂಜೆ ಮಾಡೋದ ಅಂತ. ಹಾಗೆಯೇ ಸರಿ ಪೂಜೆ ಕ್ಲೀನ್ ಮಾಡಿದ್ಮೇಲೆ ಒಂದ್ಸರಿ ಕ್ಯಾಂಡ್ಲ್ ಹಚ್ಚಿ ಒಂದು ಧೂಪ ಹಚ್ಬಿಡೋದ ಅಂದ್ಬಿಟ್ಟು ಕೋನ್ ಸಾಂಬ್ರಾಣಿನ ಹಚ್ಚಿ ಮನೆಗೆಲ್ಲ ಹಾಕಾಯಿತು. ಇಲ್ಲಿ ನೋಡಿ ಹಾಕಿದೆ. ಸಿಂಪಲ್ ಆಗಿ ಒಂದು ಪ್ರೇಯರ್ ಕೂಡ ಮಾಡಿ ಮುಗಿಸ್ಕೊಂಡೆ. ಅಡುಗೆ ಕೆಲಸ ಎಲ್ಲ ಮುಗೀತು. ಟಿಫನ್ಗೆ ಬಂದು ದೋಸೆ ಹಾಕ್ಕೊಂಡೆ. ಅದಾದಮೇಲೆ ಪೂರಿ ಇಟ್ಟಿತ್ತು, ಅದನ್ನು ಸ್ವಲ್ಪ ಪೂರಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕ್ಕೊಟ್ಟು ಕಳಿಸ್ಬಿಟ್ಟೆ. ಇದಾದಮೇಲೆ ನಮ್ಮಮ್ಮ ಬಂದಿದ್ರಲ್ವ ಊರಿಂದ, ಅವ್ರಿಗೂ ಕೂಡ ದೋಸೆ 2 ದೋಸೆ ಹಾಕ್ಕೊಟ್ಟೆ, ಕಾಫಿ ಮಾಡಿಕೊಟ್ಟೆ. ಕುಡಿದ್ಬಿಟ್ಟು ನನ್ನ ತಂಗಿ ಮನೆಗೆ ಹೋದರು. ಅವ್ರು ಮಾರ್ಕೆಟ್ಗೇನೋ ಹೋಗ್ಬೇಕಂತೆ, ಅದಕ್ಕೆ ಬೇಗ ಒಂದು ಫಿಲಮ್ ಹಾಕಿದ್ದೆ, ಅದು ಫುಲ್ಲು ಮುಗಿಯೋ ತನಕ ಕೂತಿದ್ರು. ಅದು ಮುಗಿದ್ಮೇಲೆ ಅಲ್ಲಿ ಹೋದರು. ಆಮೇಲೆ ಸಾಯಂಕಾಲ ಬರ್ತಾರಾ ಗೊತ್ತಿಲ್ಲ, ಒಂದೊಂದು ಸರಿ ಬರ್ತಾರೆ, ಇಲ್ಲಾಂದರೆ ನೋಡ್ತೀನಿ ಅಂತ ಹೇಳೋರೆ. ಇದಾದಮೇಲೆ ಅಡುಗೆಗೆ ಬಂದು ಸೊಪ್ಪು ತಗೊಬಂದಿದ್ದೆ ನೆನ್ನೆ ಹೋಗಿದ್ನಲ್ವ ಸ್ಕೂಲ್ಗೆ ಯಾರೇನು ಕರ್ಕೊಬರೋದ ಅಂತ. ಹಾಗೆಯೇ ಸೊಪ್ಪು ತಂದು ಬೆಳಗ್ಗೆನೇ ಸೊಪ್ಪು ಸಾರು ಮಾಡಿ ಇಟ್ಬಿಟ್ಟಿದ್ದೀನಿ. ಡಬಲ್ ಕಾಟ್ ಇದೆಯಲ್ಲ, ಅದು ಫುಲ್ಲು ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿದೆ. 2 ಬೆಡ್ಶೀಟ್ ತರಿಸಿದ್ದೆ. ಸ್ವಲ್ಪ ಬೆಡ್ಶೀಟ್ಗಳು ಸ್ವಲ್ಪ ಕಡಿಮೆ ನನ್ನ ಹತ್ರ ಇರೋದು, ಬೆಡ್ ಬೆಡ್ಶೀಟು ಡಬಲ್ ಕಾಟ್ದು. ಆದ್ದರಿಂದ ಸ್ವಲ್ಪ ಅಲ್ಲಿ ಸಾಮಾನೆಲ್ಲ ಇಟ್ಬಿಟ್ಟಿದ್ರು ನೋಡಿ ನಮ್ಮ ತಂಗಿ ಮನೆಯವರು, ಅದು ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಅದನ್ನೆಲ್ಲ ತೆಗೆದ್ಬಿಟ್ಟು ಈಗ 2 ಕವರ್ ಬಂದಿದ್ದೆ ನೆನ್ನೆ ಕೊರಿಯರಿಂದ, ಅದನ್ನು ಚೇಂಜ್ ಮಾಡ್ತೀನಿ. ಇವತ್ತು ಬಂದು ಈ ಕಾಟ್ ಮಾತ್ರ ಚೇಂಜ್ ಮಾಡ್ತೀನಿ, ಅದು ಬಂದು ನಾಳೆ ಕ್ಲೀನ್ ಮಾಡೋದ ಅಂತಿದ್ದೀನಿ. ಇದನ್ನು ಇವತ್ತು ಚೇಂಜ್ ಮಾಡಿ ನಿಮಗೆ ಆ ವಿಡಿಯೋನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ಬೆಡ್ಶೀಟ್ ಬಂದು ಎಲಾಸ್ಟಿಕ್ದು ತರಿಸಿರೋದು ಈ ಸರಿ. ನೋಡೋದ ಯಾವ ರೀತಿ ಇದೆ ಅಂತ, ಚೆನ್ನಾಗಿ ಕಾಣಿಸುತ್ತಾ, ಅದಕ್ಕೆ ಫಿಟ್ ಆಗುತ್ತಾ ಗೊತ್ತಿಲ್ಲ, ನಾನು ಹಾಕಿ ನೋಡಿದ್ಮೇಲೆ ಗೊತ್ತಾಗೋದು. ಹಾಗೆಯೇ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ನಿಮಗೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೇನಾಗ್ಬಿಡುತ್ತೆ ನೋಡಿ, ಮಕ್ಕಳು ಹತ್ತುತ್ತಾರಲ್ವಾ, ಹಿಂಗೆ ಹೇಳಿದ್ರೆ ಅಲ್ಲಿ ಈ ಕಡೆ ಎಲ್ಲ ಏನಾಗುತ್ತೆ, ಅಲ್ಲೆಲ್ಲ ಪುನಃ ಪುನಃ ಹತ್ತಿ ಹತ್ತಿ ಸರಿ ಮಾಡ್ತಾ ಇರಬೇಕು. ಅವ್ರು ಹತ್ತಿ ಕಿಟಕಿ ಹತ್ರ ಹೋಗಿ ಜಂಪ್ ಗಿಂಪ್ ಮಾಡಿದ್ರೆ ಪುನಃ ಪುನಃ ಸರಿ ಮಾಡ್ತಾ ಇರಬೇಕು. ಅದಕ್ಕೋಸ್ಕರ ಎಲಾಸ್ಟಿಕ್ ತರಿಸಿದ್ದೀನಿ. ಇನ್ನು ಇದೇ ಫಸ್ಟ್ ಟೈಮು ನಾನು ಎಲಾಸ್ಟಿಕ್ ತರಿಸಿರೋದು. ಇದಕ್ಕೆ ಫಿಟ್ ಆಗುತ್ತಾ ಗೊತ್ತಿಲ್ಲ, ಡಬಲ್ ಕಾಟ್ ಅಂತ ತರಿಸ್ಕೊಂಡಿದ್ದೀನಿ, ನೋಡೋದ. ಆದರೂ ನೋಡಿ ಈ ಪ್ಲೇಸ್ ನೋಡಿ ಯಾವ ರೀತಿ ಆಗಿದೆ. ಈ ಪ್ಲೇಸ್ನ ಕೂಡ ಕ್ಲೀನ್ ಮಾಡ್ತೀನಿ. ಅಲ್ಲಿ ಇಲ್ಲಿ ಸಾಮಾನೆಲ್ಲ ಇಟ್ಟಿರೋದ್ರಿಂದ ಆ ಕಡೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಅದು ಕೂಡ ಫುಲ್ಲು ಡಸ್ಟ್ ಆಗಿಬಿಟ್ಟಿದೆ. ಅದನ್ನು ಸ್ವಲ್ಪ ಲೈಟಾಗಿ ಒರೆಸ್ಕೋತೀನಿ. ಅದನ್ನೆಲ್ಲ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಮೋಟಿವೇಶನ್ ಆಗಿ ಚೆನ್ನಾಗಿದೆ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ಚೆನ್ನಾಗಿತ್ತು ಅಂತ ಒಂದು ಮೆಸೇಜ್ ಮಾಡಿ ನನಗೆ, ಆಯ್ತಾ? ಈಗ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ಕೋತೀನಿ. ನೋಡಿ, ಈಗ ತುಂಬ ಡೀಪ್ ಕ್ಲೀನ್ ಮಾಡೋಲ್ಲ ನಾನು, ಲೈಟಾಗಿ ಸ್ವಲ್ಪ ಒರೆಸ್ಕೊಂಡು ಬೆಡ್ಶೀಟೆಲ್ಲ ತೆಗೆದು ಲೈಟಾಗಿ ಮಾಡ್ಕೋತೀನಿ ಫ್ರೆಂಡ್. ಇದೇ ರೀತಿ ಕ್ಲೀನಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡಿ, ಆಯ್ತಾ? ಈಗ ಬನ್ನಿ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ಕೋತೀನಿ.
ಫ್ರೆಂಡ್ಸ್, ಈಗ ಬಂದು ನಾನು ಮಾತಾಡ್ತಾ ಇದ್ನಲ್ವ, ಅದಕ್ಕೋಸ್ಕರ ನಾನು ಆವಾಗಲೇ ಓನರ್ ಬಗ್ಗೆ ಹೇಳ್ತಾ ಇರೋದನ್ನ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಈಗ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಏನಾಯಿತು ಅಂದರೆ, ಆಮೇಲೆ ಫಸ್ಟು ಈ ಮನೆಗೆ ಬಂದಾಗ ನನಗೆ ಸ್ಟ್ಯಾಂಡ್ ಇರಲಿಲ್ಲ ಬಟ್ಟೆ ಒಣಗಾಕೋಕ್ಕೆ. ಆಗೇನು ಮಾಡಿದ್ದೆ, ಆ ಬಾತ್ರೂಮಿಂದ ಕಿಚನ್ ಎದುರುಗಡೆ ಒಂದು ರೂಮ್ ಇದೆ ನೋಡಿ, ಅಲ್ಲಿ ಆ ಟಾಯ್ಲೆಟಿಂದ ಆ ಶವರ್ಗೆ ಒಂದು ದಾರ, ಹಾಗೇನೆ ಕಿಟಕಿಗೆ ಒಂದು ದಾರ ಹಾಕಿ ಕಟ್ಟಿ ಬಟ್ಟೆ ಒಣಗಾಕಿದ್ದೆ. ಬಂದು ಹೊಸ್ತ್ರಲ್ಲಿ ಈಗೆಷ್ಟು 5ನೇ ವರ್ಷ ನಡೀತೈತೆ ಬಂದು. ಅದನ್ನು ಬಂದು ಹೊಸ್ತ್ರಲ್ಲಿ ಟಾಯ್ಲೆಟ್ದು ಏನೋ ಪ್ರಾಬ್ಲಮ್ ಅಂತ ಕರೆಸಿದ್ದು ಓನರ್ಗೆ. ಆಗ 3 ತಿಂಗಳಿತ್ತಲ್ವ, ಆಗ ಮಾಡ್ಕೊಡೋಕ್ಕೆ ನೀರು ತುಂಬ ವೇಸ್ಟ್ ಆಗ್ತಿತ್ತು ಅಂತ ಬಂದು ಮಾಡೋಕ್ಕೆ ಬಂದಿದ್ದರು. ಆಗ ನೋಡ್ಬಿಟ್ಟು ಅದನ್ನು, ನೋಡಮ್ಮ ಇಲ್ಲಿ ದಾರ ಎಲ್ಲ ಈ ಥರ ಕಟ್ಕೋಬಾರ್ದು, ಶವರು ಕಟ್ಟಾಗ್ಬಿಡುತ್ತೆ ಅಂದರು. ಅಷ್ಟೊಂದು ವೆಯ್ಟ್ ಏನಿಲ್ವಲ್ಲ, ಅದು ಸ್ವಲ್ಪ ಲೈಟಾಗಿ ಹಾಕಿರೋದು ದಾರ ಅಂದರೆ, ಇಲ್ಲ ಇಲ್ಲ ಅಂದ್ರಲ್ವಾ. ಅದನ್ನು ಇವಾಗ ಬಂದು ಮೊನ್ನೆ ಕರೆಸಿದ್ನಲ್ವ, ಆಗ ಹೇಳ್ತಾವ್ರೆ.
ನಾನು ಹೇಳಿದ್ದವ್ರಿಗೆ ಈಗ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ ರೂಮಲ್ಲಿ. ಇಲ್ಲಿ ಬಂದು ಈ ಟಾಯ್ಲೆಟಲ್ಲಿ ಒಂದು ಟ್ಯಾಪ್ ಹೋಗ್ಬಿಟ್ಟಿತ್ತು.
ಅದು ಒಂದು ಸರಿ ಓಪನ್ ಆಗಿ ಫುಲ್ಲು ನೀರು ಬಂದ್ಬಿಟ್ಟಿತ್ತು. ಅದನ್ನು ಫೋನ್ ಮಾಡಿ ಹೇಳ್ದೆ, ಅಣ್ಣ ಈ ಥರ ನೀರು ಬಂದ್ಬಿಟ್ಟೈತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದಿದ್ದಕ್ಕೆ, ಪಾಪು ಆಗ ಆರ್ಯ ನನಗೆ, ನಮ್ಮ ಮಾಮನೂ ಇಲ್ಲ, ಹೇಳಿದ್ರೆ ಅಯ್ಯೋ ಅಯ್ಯೋ ಟ್ಯಾಂಕ್ ನೀರೆಲ್ಲ ಖಾಲಿ ಆಗ್ಬಿಡ್ತಮ್ಮ, ನೀನು ಹೋಗಿ ಮೇಲೆ ವಾಲ್ವ್ ಆಫ್ ಮಾಡಿಬಿಡು ಅಂದರು. ನಾನು ಅದನ್ನೆಲ್ಲ ಯಾವುದು ಏನು ಅಂತ ನನಗೆಲ್ಲ ಅದೆಲ್ಲ ಗೊತ್ತಿರಲಿಲ್ಲ. ಆಗ ಬಂದು ಹೊಸ್ತ್ರಲ್ಲಿ ಎಲ್ಲ ನಮ್ಮ ಯಜಮಾನ್ರಿಗೆ ವಹಿಸ್ಬಿಟ್ಟಿದ್ನಲ್ವ, ನಂಗೆ ಗೊತ್ತಿರಲಿಲ್ಲ ಯಾವ್ದು ಆಫ್ ಮಾಡಬೇಕು ಅಂತ. ಆಮೇಲೆ ಕೇಳ್ಕೊಂಡು ಹೋಗಿ ಹತ್ತೋದು ಮೇಲೆ ಇದನ್ನ ಆಫ್ ಮಾಡೋದು, ಪುನಃ ಕೆಳಗಡೆ ಫಸ್ಟ್ ಫ್ಲೋರ್
ಬರೋದು ನೀರು ಆಫ್ ಆಗಿದೆ ಅಂತ
ಮಾಡಿ ಮಗುನ ಬೇರೆ ನೋಡ್ಕೊತಾ ಇದ್ದೀನಿ, ಎಷ್ಟು ಕಷ್ಟ ಆಗಿತ್ತು ಅಂತ. ಆಮೇಲೆ ಆಫ್ ಮಾಡಿದೆ ಹೋಗಿ ಮೇಲೆ ವಾಲ್ವ್ 2-3 ಸರಿ ಹತ್ಬಿಟ್ಟೆ. ಆ ಥರ ಮಾಡಿದ್ಮೇಲೆ ಹಣ ಈ ಥರ ಬರ್ತಾಯ್ತಲ್ಲ ಅಂದಿದ್ದಕ್ಕೆ, ಅದೇನಿಲ್ಲ 10 ರೂಪಾಯಿ 20 ರೂಪಾಯಿ ಆಯ್ತದೆ, ಹೋಗಿ ತರಿಸ್ಬಿಟ್ಟು ನೀವೇ ಅದನ್ನು ಕ್ಲೋಸ್ ಮಾಡಿಬಿಡಿ ಅಂದರು. ಅಯ್ಯೋ ನಮ್ಮ ಮಾಮನಿಗಂದೆ ಏನು ಹೇಳಿದ್ರು ಮಾಡ್ಕೊಡೋದೇ ಇಲ್ಲ ಮಾಮ ಅಂತಂದೆ. ಸರಿ ಬಿಡು ನಾನೇ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಹೋಗಿ 35 ರೂಪಾಯಿನೋ 20 ರೂಪಾಯಿನೋ ಏನೋ ಆಯ್ತದು, ತಂದು ಅವರೇ ಫಿಟ್ ಮಾಡಿ ಮುಗಿಸ್ಬಿಟ್ರು. ಅದಾಯ್ತಾ. ಇನ್ನೊಂದು ಹೇಳ್ದು, ಸ್ವಿಚ್ಗಳೆಲ್ಲ ಸ್ವಲ್ಪ ಲೂಸ್ ಐತೆ ಅಂದಿದ್ದಕ್ಕೆ, ಸ್ವಿಚ್ಗಳೆಲ್ಲ ನೀವು ಮೆತ್ತಗೆ ಪ್ರೆಸ್ ಮಾಡಬೇಕಮ್ಮ, ನೀವು ಜೋರು ಜೋರಾಗಿ ಮಾಡಿದ್ರೆ ಹೆಂಗೆ ಅಂದರು. ನಮ್ಮ ಯಜಮಾನ್ರು ಎಲೆಕ್ಟ್ರಿಷಿಯನು, ಸ್ವಿಚ್ಚು ನಮಗೆ ಹೇಳ್ತಾವ್ರೆ, ಅವ್ರ ಹತ್ರ ಏನು ಸ್ವಿಚ್ ಐತೆ ಗೊತ್ತಾ, ತಂದು ಇಟ್ಟಿರ್ತಾರೆ, ಒಳ್ಳೊಳ್ಳೆ ಸ್ವಿಚ್ಗಳೇ ಇಟ್ಟವ್ರೆ. ಅವ್ರಿಗೆ ಸ್ವಿಚ್ ಬಗ್ಗೆ ನಮಗೇನು ಗೊತ್ತಿರಲ್ವಾ, ನೀವು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು, ಅಷ್ಟು ಜೋರು ಜೋರಾಗಿ ಪ್ರೆಸ್ ಮಾಡಿಬಿಟ್ಟಿದ್ದೀರಾ ಅಂದರು. ಬಂದು ಹೊಸ್ತ್ರಲ್ಲೇ ಹೇಳಿರೋದು ನಾವು, ಆದ್ರೂ ಅದನ್ನು ಮಾಡಿಕೊಡ್ಲೇ ಇಲ್ಲ, ಸುಮ್ಮನೆ ಆಗ್ಬಿಟ್ಟು. ನೆಕ್ಸ್ಟು ಈ ಬಾತ್ರೂಮ್ ಐತೆ ನೋಡಿ, ಇಲ್ಲೇನು ಮಾಡ್ಬಿಟ್ಟ ನಮ್ಮ ಆರ್ಯ, ರಿಯಾ ಬಂದು ಟಾಯ್ಲೆಟಲ್ಲಿದ್ಲು. ತೆಗಿ ತೆಗಿ ಅನ್ನೋ ಕೋಪಕ್ಕೆ ನಾನು ಆಚೆ ಕೂತಿದ್ನಲ್ವಾ, ಬಾಗಿಲು ತೆಗಿ ಬಾಗಿಲು ತೆಗಿ ಅಂತ ಇದ್ನಲ್ವಾ, ರಿಯಾ ತೆಗಿಲಿಲ್ಲ. ಆಗೇನು ಮಾಡ್ಬಿಟ್ಟ ಅವನು, ಒಂದು ಇದಿದೆ ಆಟ ಸಾಮಾನು, ಅದರಲ್ಲಿ ಆ ಡೋರ್ನ ಜೋರು ಜೋರಾಗಿ ಹೊಡೆದು ಎರಡು ಹೋಲ್ಸ್ ಮಾಡಿಬಿಟ್ಟವನೆ ಈ ಡೋರ್ನ. ಈ ನಮ್ಮ ಮನೆ ಈ ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಲ್ಲ, ಆ ಬಾಗಿಲ್ದು ಡೋರೇ ಚಿಕ್ಕ ಚಿಕ್ಕದಾಗಿ ಎರಡು ಹೋಲ್ಸ್ ಆಗ್ಬಿಟ್ಟೈತೆ. ನಾನು ಕರ್ಕೊಂಡು ಬಂದಿದ್ದು ಈಗ ಓನರ್ಗೆ ಏನಕ್ಕೆ, ಟ್ಯಾಪಲ್ಲಿ ನೀರು ಹೋಗ್ತೈತೆ, ಅದನ್ನು ಸ್ವಲ್ಪ ಸರಿ ಮಾಡಿಕೊಡಿ ಅಂತ. ಅದು ಆಯ್ತದೋ ಇಲ್ವೋ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತಲ್ವಾ. ಅದನ್ನು ಬಿಟ್ಬಿಟ್ಟು ನೀನಲ್ಲಿ ಬಟ್ಟೆ ಒಣಗಾಕಿದ್ನಲ್ಲಮ್ಮ ಅದು ಇದಾಗ್ಬಿಡ್ತು ಅಂದರು. ಅದು ಬಿಡೋಣ ಅದೇನಿಲ್ಲ ಅಂದೆ. ಅದಾದಮೇಲೆ ಈ ಟಾಯ್ಲೆಟಲ್ಲಿ ಬಂದು ನೋಡಿದ್ರು. ಇಲ್ಲಿ ಬಂದು ನಾನಂದೆ, ನೀವೇನು ಹೇಳಿದ್ರು ಮಾಡ್ಕೊಡಲ್ವಲ್ಲ ಅಂದಿದ್ದಕ್ಕೆ, ಏನು ಅಷ್ಟೊಂದು ಕೆಲಸ ಮಾಡಿಬಿಟ್ಟಾರ ನಮ್ಮ ಮನೆ ಬಿಲ್ಡಿಂಗ್, ನಮ್ಮ ಮನೆಗೇನು ಅಷ್ಟೊಂದು ಮಾಡಿಸ್ಬಿಟ್ರ ನೀವು ಅಂದರು. ಅಲ್ಲ ಅದನ್ನು ಹೇಳ್ದೋ, ಅದು ಆ ಟ್ಯಾಪಲ್ಲಿ ನೀರು ಬರ್ತಿತ್ತು ಅಂತ ಅದನ್ನು ಮಾಡಲೇ ನಾವೇ ಮಾಡಿಕೊಂಡು. ಅದೆಲ್ಲ ಬಿಡು, ನಮ್ಮ ಮನೇಲಿ ಕಸದ ಥರ ಬಿದ್ದೈತೆ 10 ರೂಪಾಯಿ 20 ರೂಪಾಯಿದು ಅಂದರು. ನಾವೊಂದು ಅದು ಬಿದ್ದಿರೋದನ್ನೇ ನೀವು ಮಾಡಿಕೊಡ್ಲಿಲ್ವಲ್ಲ ಅಂದಿದ್ದಕ್ಕೆ, ಸುಮ್ಮನಿರಮ್ಮ ಅದೇನು ಮಾತಾಡ್ತೀಯ ನೀನು ಅಂದರು.
ಇವರು ಸುಮ್ಮನೆ ಕೊಟ್ಟಂಗೆ ಮನೆ ಮಾತಾಡ್ತಾವ್ರೆ. 12 ಲಕ್ಷ ಲೀಸ್ಗೆ ಅಂತ ಇದು ತಗೊಂಡಿರೋದು ನನ್ನ ಹತ್ರ.
ಯಾವ ಥರ ರೆಸ್ಪೆಕ್ಟೇ ಇಲ್ಲ ನಮಗೆ, ಹಂಗೆ ಮಾಡ್ತಾಯಿದ್ರು. ಅದಾದಮೇಲೆ ನಾನಂದೆ, ನೀವೇ ನಮಗೆ ಮಾತಾಡ್ತಿರಲ್ಲಣ್ಣ, ನಮ್ಮನ್ನು ಕೇಳಿ, ನಾವು ಮಾತಾಡೋದನ್ನು ಸ್ವಲ್ಪ ಕೇಳಿ ಅಂದರೆ, ನನಗೆ ಸಾವಿರ ಯೋಚನೆ ಐತೆ ಅಂದರು.
ಓನರ್ ಮಾತಾಡಿಕೊಂಡೆ ಡೋರಲ್ಲಿ ಹೋಲ್ಸಿರೋದನ್ನ ನೋಡ್ಬಿಟ್ರು.
ಏನಮ್ಮ ಈ ಥರ ಹೋಲ್ಸ್ ಮಾಡಿಬಿಟ್ಟಿದ್ದೀರಾ ಅಯ್ಯೋಯ್ಯೋ ಅಂದರು. ನಾನಂದೆ, ಅಯ್ಯೋ ಬಿಡಿ, ಈಗ ನೀವು ನಮ್ಮನ್ನೇ ಸರಿ ಮಾಡಿ ಅಂತ ಇದ್ದೀರಲ್ವಾ, ಸರಿ ಮಾಡಿಕೊಟ್ಬಿಡ್ತೀವಿ ಬಿಡಿ ಅಂದರೆ, ಅದೆಲ್ಲ ಸರಿ ಮಾಡೋಕ್ಕಾಗಲ್ಲ, ಬೇರೆ ಡೋರ್ನೇ ಚೇಂಜ್ ಮಾಡಬೇಕು, ಅದು ಡೋರ್ ಬೇರೆ ಬೇಕಾ, ಸರಿ ಅದನ್ನು ಹಾಕ್ಬಿಡೋದ ಬಿಡಿ ಹಾಗಾದರೆ ಅಂದ್ಕೊಂಡು, ಅದೆಲ್ಲ ನೀವೇ ಮಾಡ್ಕೊಳ್ಳಿ ಅಂದ್ಬಿಟ್ಟು ಫೋನ್ ಹಿಡ್ಕೊಂಡು ಸುಮ್ಮನಾದರೂ ರಿಂಗ್ ಆಯಿತು ಅಂದ್ಬಿಟ್ಟು ಆ ಫೋನ್ ಹಿಡ್ಕೊಂಡು, ಅದೆಲ್ಲ ಬೇಗ ಟ್ಯಾಪ್ ತರಿಸ್ಬಿಟ್ಟು ಮಾಡಿಬಿಡಮ್ಮ ಅಂದ್ಬಿಟ್ಟು ಒಯ್ತಾ ಅವ್ರೆ. ನಾನಂದೆ, ನೀವು ಮನೆ ಮಾರೋರು ಮನೆ ಕಟ್ಟೋರಲ್ವಾ ಅಣ್ಣ, ಕಾಂಟ್ರಾಕ್ಟ್ರೇ ಅವರು, ನಿಮ್ಮ ಹತ್ರ ಇರಲ್ವ ಯಾವುದುವೇ, ಇದೊಂದು ಸ್ವಲ್ಪ ಹಾಕ್ಬಿಡಿ ಅಂದರೆ, ಇಲ್ಲಮ್ಮ ಅದೆಲ್ಲ ಕೂಲಿಗೆ ದುಡ್ಡಾಯ್ತದೆ, ಆ ಟ್ಯಾಪ್ಗೆ ಎಷ್ಟಾಯ್ತದೋ ಅಷ್ಟು ದುಡ್ಡು ಕೊಡಬೇಕು, ಅದೆಲ್ಲ ನಾವು ಮಾಡ್ಸೋಕ್ಕಾಗಲ್ಲ, ನೀವೇ ಮಾಡ್ಕೊಬಿಡಿ ಅಂತಂದರು. ಇದಕ್ಕೆ ಯಾಕೆ ಕರೆಸ್ಬಿಟ್ಟು ನನಗೆ ನಾನೇ ಏನು ಹೇಳ್ತಾರಲ್ಲ, ನಮ್ಮ ತಾಯಿಗೆ ಹೋಗಿ ಹೇಳ್ತಾ ಇದ್ದೆ. ಅವರಂದರು, ಚಪ್ಪಡಿ ಕಲ್ಲು ತೆಗೆದು ನಿನ್ನ ತಲೆ ಮೇಲೆ ನೀನೇ ಹಾಕ್ಕೊಂಡೋ ಇಲ್ಲ ನಿನ್ನ ಕಾಲ ಮೇಲೆ ನೀನೇ ಹಾಕ್ಕೊಂಡಲ್ಲ, ನೀನೇ ಕರೆದು ನಮ್ಮ ಮನೇಲಿ ಏನೇನು ಪ್ರಾಬ್ಲಮ್ ಐತೆ ಅಂತ ನೀನೇ ತೋರ್ಸಂಗಾಯ್ತು ಅಂತ ನನ್ನ ತಂಗಿನೂ ಹೇಳಿದ್ಲು, ನಮ್ಮ ಅಮ್ಮನೂ ಹೇಳಿದ್ರು. ನನಗೆ ಯಪ್ಪ ಗದರಿಸ್ಬಿಟ್ನಲ್ಲ, ನನಗೆ ಗದರಿಸ್ಬಿಟ್ರೆ ನನಗಾಗಲ್ಲ, ಒಂಥರ ಭಯ ಆಗ್ಬಿಟ್ಟು ಅಳು ಬರೋಂಗಾಗ್ಬಿಡ್ತು. ಸಡನ್ನಾಗಿ ಮನಸ್ಸಿಗೆ ಹಚ್ಕೊಬಿಡ್ತೀನಿ ನಾನು, ಏನಾದರೂ ಹೇಳ್ಬಿಟ್ರೆ ಒಂಥರ ಅಳು ಬರೋಂಗೆ ಆಗ್ಬಿಡ್ತು ನನಗೆ. ಏನಾರ ಹೇಳ್ಬಿಟ್ರೆ ತಡೆಯೋಕ್ಕಾಗಲ್ಲ, ಏನು ಹಿಂಗೆ ಮಾಡ್ತಾರಲ್ಲ, ಏನು ಒಂದು ರೆಸ್ಪೆಕ್ಟ್ ಇಲ್ಲ ಏನಿಲ್ಲ ಅಂತ ಆಗ್ಬಿಡ್ತು. ಸರಿ, ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ ಫೋನಲ್ಲಿ, ನೋಡಮ್ಮ ಹಿಂಗೆಲ್ಲ ಮಾತಾಡಿದ್ರು ಅಂತ. ಇನ್ನೂ ಏನೇನು ಹೇಳಿದ್ರು ಗೊತ್ತಾ, ಇಷ್ಟೊಂದು ಈಗ ಪೇಂಟ್ಗೆ, ಅದು ಪೇಂಟ್ ಕತೆ ಬೇಕಾಗಿಲ್ಲ, ಪೇಂಟ್ದು ಹೇಳ್ತಾಯಿದ್ರು, ಸುತ್ತ ನೋಡ್ತಾಯಿದ್ರು ಮನೆ ನಿಂತ್ಕೊಂಡು. ನಾನು ಅದನ್ನೆಲ್ಲ ಸ್ಟಿಕ್ ಮಾಡಿದ್ದೀನಲ್ವ ಫ್ಲವರ್ಸ್ ಎಲ್ಲ, ಓ ಇದಕ್ಕೆಲ್ಲ ಜಾಸ್ತಿ ಪೇಂಟ್ ದುಡ್ಡು ಇಸ್ಕೊಬಿಡೋದ ಅಂತ ಐಡಿಯಾ ಹಾಕ್ಕೊಂಡು ಇದೆಲ್ಲ ಈಗ ನೀವು ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತೀರಾ, ಈಗ ನಿಮಗೆ ಈ ಮನೆ ಖಾಲಿ ಮಾಡಿದ್ಮೇಲೆ ನನಗೆ 30,000 ರೂಪಾಯಿ 25,000 ರೂಪಾಯಿ ಆಯ್ತದೆ ಪೇಂಟ್ಗೆ ಅಂದರು. ನಾನಂದೆ, ಅದು ಬಿಡಿ ಪೇಂಟ್ ಕತೆ ಯಾಕಣ, ಈಗ ನೀವು ಅಗ್ರಿಮೆಂಟಲ್ಲೇ 15,000 ಅಂತ ಹಾಕ್ಬಿಟ್ಟಿದ್ದೀರಲ್ಲ ಬಿಡಿ ಅಂತ ಇದ್ದೀನಿ. 15 ಹಾಕಿದ್ದೀನಾ? 3 ವರ್ಷಕ್ಕೆ 15 ಆಯಿತು, 15,000 ಆಯಿತು. ಇನ್ನೊಂದು 3 ವರ್ಷ ಕಂಟಿನ್ಯೂ ಮಾಡಿದ್ದೀರಲ್ಲ, ಅದಕ್ಕೊಂದು
15,000 ರೂಪಾಯಿ ಆಗುತ್ತೆ.
ಎಷ್ಟು ಒಂದು ದುಡ್ಡಾಸೆ ನೋಡಿ. ನಾನು ಯಾಕೆ ಆ ಥರ ಹಾಕ್ತೀನಿ ಅಂತ ಇದ್ದೀರಾ, ಅಗ್ರಿಮೆಂಟೇ ಆಗಿ ಹೊಸದು ಸೈನೇ ಆಗಾಯ್ತಲ್ಲ, ತಿರ್ಗಾ ಯಾಕೆ ಹಾಕ್ತೀರಾ?
ಬಿಡಮ್ಮ, ನಾನು ನಿಮ್ಮ ಯಜಮಾನ್ರ ಹತ್ರ ಮಾತಾಡ್ಕೋತೀನಿ ಅಂತ ಹೇಳ್ತಾಯಿದ್ರು. ಸರಿ ಬಿಡಿ ಅಣ್ಣ, ಈಗ ನಿಲ್ಸ್ಕೊಂಡು ಮಾತಾಡ್ತಾಯಿದ್ರೆ ಇನ್ನೊಂದು 10 ಕಂಪ್ಲೇಂಟ್ ಹೇಳಿ ಎಲ್ಲ ನೋಡಿಕೊಂಡು ಲಾಸ್ಟಲ್ಲಿ ಎಷ್ಟೊಂದು ದುಡ್ಡು ಹಿಡಿಯೋದ ಅಂತ ಯೋಚನೆ ಮಾಡ್ತಾರೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಸರಿ ನಾವು ಅದನ್ನು ಮಾಡಿಸ್ಕೋತೀವಿ ಬಿಡಿ ಅಂದ್ಬಿಟ್ಟು ಹೇಳ್ದ್ಮೇಲೆ ಫೋನ್ ಹಿಡ್ಕೊಂಡು ಮಾತಾಡ್ಕೊಂಡೇ ಹೊಟ್ಟೋದ್ರು. ಸುಮ್ಮನೆ ಕರೆಸಿ ನಾನೇ ತೋರಿಸ್ದಂಗೆ ಆಯಿತು ಏನೇನು ಕಂಪ್ಲೇಂಟ್ ಐತೆ ಅಂತ. ಆಮೇಲೆ ಆರ್ಯನ್ಗೆ ಹೇಳ್ತಾ ಇದ್ದೆ, ನೋಡು ಆರ್ಯ ನೀನು ಮಾಡಿಬಿಟ್ಟಲ್ವಾ, ನೋಡು ಈಗ ಡೋರು ಈಗ ನಮಗೆ ದುಡ್ಡು ಖರ್ಚಾಗುವಂಗೆ ಮಾಡಿಬಿಟ್ಟಿದ್ಯಾ ನೀನು, ಅಪ್ಪ ಬಂದು ಸಂಪಾದನೆ ಮಾಡೋದನ್ನೆಲ್ಲ ನೀನು ಈ ಥರ ಡ್ಯಾಮೇಜ್ ಮಾಡಿದ್ರೆ ಇದನ್ನೆಲ್ಲ ನಾವು ಏನು ಮಮ್ಮಿ ಡೋರ್ ಚೇಂಜ್ ಮಾಡಬೇಕಾ ಅಂತ ಅವನೇ. ಅವ್ರಿಗೇನು ಗೊತ್ತಾಯ್ತದೆ ಪಾಪ, ಮಕ್ಳಿಗೆ ಗೊತ್ತಾಗಲ್ಲ. ನಾವು ಸುಮ್ಮನೆ ಹೇಳ್ಕೊಂಡು ನಕ್ಕೊಂಡು ಕೂತಿದ್ದೋ. ಆಮೇಲೆ ಇದಾದಮೇಲೆ ತುಂಬ ಬೇಜಾರಾಗ್ಬಿಟ್ಟು ಏನು ಮಾಡಿದೆ, ನಮ್ಮ ಮಾಮಂಗೆ ಫೋನ್ ಮಾಡಿ ಆಫೀಸಲ್ಲಿದ್ದರು, ಇದನ್ನೆಲ್ಲ ಹೇಳ್ದೆ. ಅವರಂದರು ಪೇಂಟು ಮಾಡಿಕೊಡ್ಬೇಕು ಅಂದರೆ ಈಗ 3 ವರ್ಷ ಆದಮೇಲೆ ಪುನಃ ಪೇಂಟ್ ಏನಾರಾದರೂ ಮಾಡಿಕೊಟ್ರ ಅವರು ನಮ್ಮನೆಗೆ? ಇಲ್ವಲ್ಲ, ಪುನಃ ಯಾಕೆ ನಾವು ಎರಡೆರಡು ದುಡ್ಡು ಕೊಡೋದಾ? ಒಂದು ನಾವು ಎಷ್ಟು ದಿನಾನ ಇರ್ಬೋದು, ಆದರೆ ಅಗ್ರಿಮೆಂಟ್ ಎಷ್ಟು ದಿನ ಆಗೈತೋ ಅಷ್ಟು ದಿನಕ್ಕೆ ಒಂದು ತಿಂಗಳು ಅಗ್ರಿಮೆಂಟ್ ಇಟ್ಕೊಂಡು ಎರಡನೇ ಅಗ್ರಿಮೆಂಟು ಮಾಡಿಸ್ಬೇಕಾದ್ರೆ ಒಂದು ತಿಂಗಳು ಮನೇಲಿ ಇಟ್ಕೊಂಡು ಕೊಟ್ಟಿರೋದು. ಆಗ ಓದ್ಬಿಟ್ಟು ಏನು ಬರ್ದಿರ್ತೀವಿ ಅಂತ ಫುಲ್ ಓದಿ ಅವರು ಎಜುಕೇಷನ್ನು ಮಾಡಿಲ್ಲ ಅವರು ಓನರು. ಯಾರು ಓದವರು ಅವ್ರ ಹತ್ರ ಹೇಳ್ಬಿಟ್ಟು ಏನೇನೈತೆ ಅಂತ ರೂಲ್ಸು ನೋಡ್ಬಿಟ್ಟು ಸೈನ್ ಹಾಕಿ ಕೊಡಬೇಕು. ಸೈನ್ ಹಾಕಿ ಕೊಟ್ಬಿಟ್ಟು ಈಗ 15,000 ಇನ್ನೊಂದೆರಡು 15,000 ಹಾಕ್ತೀನಿ ಅಂದರೆ ಏನು ಅರ್ಥ ಹೇಳಿ? ನಮಗೆ ಭಯ ಆಗ್ಬಿಟ್ಟೈತೆ ಈಗ. ಆ ದುಡ್ಡಲ್ಲಿ ಎಷ್ಟೆಷ್ಟು ಹಿಡಿತಾರೋ ಗೊತ್ತಿಲ್ವಲ್ಲ, ಬೇರೆ ಮನೆಗೆ ಸಾಲುತ್ತೋ ಇಲ್ವೋ, ಆಮೇಲೆ ಸೇರಿಸ್ಬೇಕು ದುಡ್ಡು ಪುನಃ, ಆ ಥರ ಆಗ್ಬಿಟ್ಟೈತೆ ನನಗೆ. ಎಷ್ಟೊಂದು ಯೋಚನೆ ಆಗ್ಬಿಟ್ಟಿತ್ತು ಅಂದರೆ ಒಂಥರ ಅಳು ಬರೋಂಗೆ ಆಗ್ಬಿಡ್ತು. ಏನು ಜನ ಈ ಥರ ಮಾಡ್ತಾರಲ್ಲ, ಮನುಷ್ಯತ್ವನೇ ಇರಲ್ಲ ಜನಗಳಿಗೆ. ನಮಗೆ ಅಲ್ವಾ ಅವರುವೇ ಮನೆ ಇದು ನಾವು ಈ ಥರ ಮಾಡಬಾರ್ದು, ಅವರು ಪಾಪ ನಮ್ಮ ಮನೆ ನಂಬ್ಕೊಂಡು ಇಷ್ಟು ಚೆನ್ನಾಗಿ ಇಟ್ಕೊಂಡವ್ರಲ್ಲ ಅನ್ನೋದನ್ನೇ ಥಿಂಕ್ ಮಾಡೋದೇ ಇಲ್ಲ ಫ್ರೆಂಡ್ಸ್. ಅದರಿಂದ ಏನಾಯಿತು, ಬೇಜಾರಾಗ್ಬಿಟ್ಟು ಅಳೋಕ್ಕೆ ಶುರು ಮಾಡ್ಕೊಂಡಿದ್ನಲ್ವ. ನಮ್ಮಮ್ಮ ಏನು ಮಾಡಿದ್ರು, ನೀನು ಮನೇಲಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತೀಯ, ಇಲ್ಲಿ ಬಂದ್ಬಿಡು, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದರು. ಆಮೇಲೆ ಸರಿ ಚರ್ಚ್ಗೆ ಹೋದೆ. ಚರ್ಚ್ಗೆ ಹೋದ್ಮೇಲೆ ಯಾರ ಹತ್ರನೂ ಹೇಳ್ಕೊತೀನೋ ಇಲ್ವೋ, ಜೀಸಸ್ಸು ಶಿಲ್ಬೆಲಿ ಇದ್ದಾರೆ ನೋಡಿ, ಆ ಜೀಸಸ್ ಹತ್ರ ಹೋಗಿ ಆ ಕಾಲು ಮುಟ್ಟಿದ ತಕ್ಷಣ ಎಷ್ಟು ಮನಸ್ಸಲ್ಲಿ ಬೇಜಾರಿತ್ತು ಅಂದರೆ ಅಷ್ಟು ಹತ್ತಿದ್ದೀನಿ ನಾನು. ಆಟೋಮೆಟಿಕ್ಕಾಗೇ ಬಂದ್ಬಿಡ್ತು ನನಗೆ ಜೀಸಸ್ ನೋಡಿದ ತಕ್ಷಣ. ನನಗೆ ಮನುಷ್ಯರಿಗಿಂತ ದೇವ್ರ ಹತ್ರ ಹೇಳ್ಕೋಬೇಕು ಅನ್ನಿಸ್ತಿತ್ತು ತುಂಬ.
ತುಂಬ ಅಳು ಬರಂಗಾಗ್ಬಿಟ್ಟಿತ್ತು. ಏನು ಹಿಂಗೆ ಮಾಡ್ತಾರಲ್ಲ, ಮನೆ ಇಲ್ಲ ಅಂದ್ಬಿಟ್ಟು ಇಷ್ಟೊಂದು ಮಾತಾಡ್ತಾರಲ್ಲ ಅಂತ ಅನಿಸ್ಬಿಟ್ಟಿತ್ತು. ಆಮೇಲೆ ನನ್ನ ತಂಗಿ ಅಂದ್ಲು, ಇನ್ಮೇಲೆ ಲೇಡೀಸು ನೀನೇನು ಮಾತಾಡೋಕೆ ಹೋಗ್ಬೇಡ, ಏನಿದ್ರು ಮಾಮನ ಹತ್ರ ಮಾತಾಡ್ಸು ಅಂತ ಇದ್ರು. ಸರಿ, ಇದೆಲ್ಲ ಬೇಡ್ಕೊಂಡು ಪ್ರೇಯರ್ ಮಾಡಿ ದೇವಸ್ಥಾನದಲ್ಲಿ ಆಮೇಲೆ ಸಮಾಧಾನ ಆಗ್ಬಿಟ್ಟೆ. ನಾನು ಜೀಸಸ್ ಹತ್ರ ಹೋಗಿ ಸ್ವಲ್ಪ ಹತ್ತಿ ಪ್ರೇಯರ್ ಮಾಡಿದ್ಮೇಲೆ ಮನಸ್ಸು ಸ್ವಲ್ಪ ಹಗುರ ಆಗ್ಬಿಡ್ತು, ಸಮಾಧಾನ ಆಯಿತು. ಆಮೇಲೆ ಮರ್ತ್ಬಿಟ್ಟು ಅಯ್ಯೋ ಇರಲಿ ಬಿಡು, ಅದು ಎಷ್ಟು ಹಿಡ್ಕೊತಾನೋ ಎಷ್ಟು ಹಿಡ್ಕೊಳ್ಳಿ ಬಿಡು, ಅವರೇನು ಇನ್ನೊಂದು 6 ಬಿಲ್ಡಿಂಗ್ ಕಟ್ತಾರೆ, ಆದರೆ ಭಗವಂತ ಅವರೇ ಅಲ್ವಾ, ಲಾಸ್ಟಲ್ಲಿ ಯಾರ್ಯಾರ ಕರ್ಮ ಹೆಂಗೆ ಓಡಿಸ್ಕೊಂಬರುತ್ತೆ ಅಂತ ಗೊತ್ತಲ್ವಾ. ನಾನು ಪಾಪ ಮಾಡಿದರೆ ನನಗಾಯ್ತದೆ, ನೀನು ಪಾಪ ಮಾಡಿದರೆ ನಿನ್ಗಾಯ್ತದೆ ಬಿಡು, ನಾನು ಇನ್ನೆಲ್ಲಿರ್ತೀನೋ ಖಾಲಿ ಮಾಡ್ಕೊಂಡು ಹೋದ್ರೆ ಅಂದ್ಬಿಟ್ಟು ಸಡನ್ನಾಗಿ ಖಾಲಿ ಮಾಡ್ಬಿಡೋದ ಅನ್ಸ್ಬಿಟ್ಟಿತ್ತು. ಆದರೆ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕಲ್ವಾ, ಇನ್ನೂ 2 ವರ್ಷ ಇದೆ ಅಗ್ರಿಮೆಂಟು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. Bye friends.